ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಟ್ರ್ಯಾಕ್ಟರ್ Swaraj 855, 2022 ಮಾಡಲ್ ಬರ್ತದೆ ಇದು ಗಾಡಿ. HP ಬಂದು 50 HP ಕೊಟ್ಟಿದ್ದಾನೆ ಗಾಡಿಯಲ್ಲಿ. 800 ಗಂಟೆ ಹೊಡೈತೆ ಗಾಡಿ, ಅಷ್ಟೇ ಓಡಿರೋದು ಇದು. 540 RPM ಬರುತ್ತೆ ಗಾಡಿ. ಗಾಡಿಯಲ್ಲಿ ನೀವು ನಾಲ್ಕು ನ್ಯೂ ಟೈರ್ MRF ಹಾಕ್ಸಿದ್ದಾರೆ ಗಾಡಿಗೆ. ನೀವೇ ನೋಡ್ತಾ ಇರ್ಬೋದು, ನ್ಯೂ ಟೈರ್ಗಳಿದ್ದಾವೆ. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ ಮತ್ತು ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗಲ್ಲಿದೆ ಗಾಡಿ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಬರ್ತದೆ. ಇದು ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರ ಲೊಕೇಶನು. ಪ್ರೈಸ್ ಹೇಳ್ತಿರೋದು ಈ ಗಾಡಿಗೆ, Swaraj ಗಾಡಿ 7.5 ಹೇಳ್ತಿದ್ದಾರೆ, 7,50,000. ಇದೇನು ಫೈನಲ್ ಪ್ರೈಸ್ ಅಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಹೋದರೆ ಲೊಕೇಶನ್ಗೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ನೀವೇ ನೋಡ್ತಾ ಇರ್ಬೋದು, ಗಾಡಿಗೆ ಇನ್ನೂ ಬಾಡಿ ಕೂಡ ಕಟ್ಟಿಲ್ಲ. ಟೈರ್ಗಳು ಹೊಸ ಟೈರ್ ಹಾಕ್ತಾರೆ. MRF 50 HP ಗಾಡಿ ಬರ್ತದೆ. ಮತ್ತು ಇದು ಇಂಜಿನ್ ಒಂದೇನೆ ಕೊಡ್ತಾ ಇರೋದು, ಇಂಜಿನ್ ಜೊತೆಗೆ ಏನು ಸಾಮಾನು ಕೊಡ್ತಾ ಇಲ್ಲ. ಇನ್ನು ನಂಬರ್ ಕೂಡ ಆಗಿಲ್ಲ ಗಾಡಿಗೆ, ಟಾಪು ಕಟ್ಸಿಲ್ಲ ಇನ್ನು. Swaraj ಗಾಡಿ, 50 HP ಗಾಡಿ ಬರ್ತದೆ. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಇದೆ ಗಾಡಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ ನೋಡಿ, ಆ ನಂಬರ್ಗೆ ಕಾಲ್ ಮಾಡಿ. 7,50,000 ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ, ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ನೋಡಿ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ಗಾಡಿ ಬೇಕು ಅಂದರೆ, ಗಾಡಿ ನೀಟಾಗೈತೆ, ನಮ್ಮ ಕಡೆಯಿಂದ ಹೋಗಿ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ. Thank you.